ಇವತ್ತಿನ ಸೋಷಿಯಲ್ ಮೀಡಿಯಾದ ಒಂದು ಮೀಟಿಂಗನ್ನು ಕರೆದಂಥ ವಿಷಯ ಏನಂದ್ರೆ, 11/8/2025ರಂದು ನಡೆಯುವ ಅತಿರುದ್ರ ಮಹಾಯಾಗದಲ್ಲಿ ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು. ಹಾಗೂ ಯಾರಿಗಾದರೂ ಸಮಸ್ಯೆ ಇದ್ರೆ, ಪುತ್ರ ಸಮಸ್ಯೆ ಹಾಗೂ ತಮ್ಮ ಸ್ವಂತ ಸಮಸ್ಯೆ ಅಥವಾ ಒಂದು ಆರೋಗ್ಯ ದೃಷ್ಟಿಯಿಂದ, ಒಂದು ಮನೆತನ ದೃಷ್ಟಿಯಿಂದ ಎಲ್ಲ ಸಮಸ್ಯೆಗಳು ಸಹಿತ ಈ ಒಂದು ಯಜ್ಞದಿಂದ ಪರಿಹಾರ ಆಗ್ತವ. ಅದಕ್ಕೆ ಯಾರಾದರೂ ಹೆಸರು ಬರ್ಸೋದಿದ್ರೆ ಇಲ್ಲಿ ಮಾರ್ಕಂಡೇಶ್ವರ ಭವನ ಹಾಗೂ ಯಜ್ಞಶಾಲೆಯಲ್ಲಿರುವಂಥ, ಯಜ್ಞಶಾಲೆ ಮುಂದೆ ಇರುವಂಥ ಮಾಸಾನಿಯವರ ಸಿಮೆಂಟ್ ಅಂಗಡಿಯಲ್ಲಿ ಬರ್ಸ್ಬೇಕಂತ ಅವರಲ್ಲಿ ಒಂದು ಕಳಕಳಿಯನ್ನು ಮನವಿ ಮಾಡ್ಕೊತೀವಿ. ಯಾಕಂದ್ರೆ ಈ ಯಜ್ಞದಿಂದ ಯಾರಿಗೆ ಪುತ್ರ ಸಂತಾನ ಇಲ್ಲ, ಯಾರಿಗೆ ತಮ್ಮ ಮನೆಯ ಸಮಸ್ಯೆ ಐತೆ ಹಾಗೂ ಯಾರಿಗೆ ತಮ್ಮ ಆರೋಗ್ಯದ ಸಮಸ್ಯೆ ಐತೆ, ಇನ್ನೂ ಅನೇಕ ಸಮಸ್ಯೆಗಳು ನಾವು ಈ ಲೌಕಿಕದಲ್ಲಿರುವಂಥ ನಾವು ಜನರಿಗೆ ಈ ಒಂದು ಯಜ್ಞ ಕುಂಡ ಏನು ಮಾಡ್ತಾರ ಸಾಕಷ್ಟು ನಮ್ಗೆ ಅನುಕೂಲ ಆಗುವಂಥ ಒಂದು ಈ ಒಂದು ಯಜ್ಞ ಕುಂಡ ಐತೆ. ಅದಕ್ಕೆ ಇದರಲ್ಲಿ ಭಾಗಿಯಾಗಿ ನಾಳೆ ನಡೆಯುವ ಈ ಒಂದು ಯಜ್ಞದಲ್ಲಿ ತಾವು ಯಾರಾದರೂ ಹೆಸರು ಬರ್ತಾ ಇದ್ರ ಇಲ್ಲಿ ಬಂದು ಬರ್ಸ್ಬೇಕಂತ ತಮ್ಮಲ್ಲಿ ಬರ್ಸ್ಬೇಕು. ಹಾಗೂ ಅವರ ಒಂದು ID card, photo ಒಂದು ಸಮೇತ ಕೊಡಬೇಕು. ಕೊಟ್ಟು ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಮತ್ತು ನಾಳೆ ನಡೆಯುವ ಈ 18ನೇ ತಾರೀಕಿಗೆ ನಡೆಯುವಂಥ ಈ ಒಂದು ಮಹಾಕುಂಭ ಮೇಳದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊತೀವಿ. ಹಾಗೂ ಈ ಯಜ್ಞ ಇಳಕಲ್ದಲ್ಲಿ ಪ್ರಥಮ ಬಾರಿಗೆ ಇದು ಒಂದು ಅತಿರುದ್ರ ಮಹಾಯಜ್ಞ ಅಂದ್ರೆ ಅಂತಿಂತ ಯಜ್ಞ ಅಲ್ಲ. ಹೋದ ಸಾರಿ ಮಾಡುವಂಥ ಒಂದೇ ಕುಂಡದ ಯಜ್ಞವನ್ನು ಸಾಕಷ್ಟು ಜನರಿಗೆ 99, 98% ಜನರಿಗೆ ಅದರ ಒಂದು ಲಾಭವನ್ನು ತಟ್ಟಿದೆ. ನಮ್ಮ ಇಳಕಲ್ಲು ಸುಭಿಕ್ಷವಾಗಿರ್ಬೇಕಂದ್ರೆ ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ತನುಮನ ಧನದಿಂದ ಒಂದು ಸಹಾಯವನ್ನು ಮಾಡಿ ಈ ಒಂದು ಯಜ್ಞವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಾಗಿ ಅವರ ಎಲ್ಲ ಇಳಕಲ್ಲಿನ ಸುತ್ತಮುತ್ತಲಿನ ಹಾಗೂ ಜಿಲ್ಲೆಯ ಮತ್ತು ಬೇರೆ ಬೇರೆ ಜಿಲ್ಲೆಯ ಊರುಗಳಿಂದ ಬಂದು ಈ ಯಜ್ಞೆಯಲ್ಲಿ ಭಾಗಿಯಾಗಿ ಆ ಒಂದು ಕೃತಾರ್ಥರಾಗಿ ಆ ಒಂದು ಬಂದಂಥ ಮಹಾತ್ಮರಿಂದ ಆಶೀರ್ವಾದ ಸಹಿತ ಪಡ್ಕೋಬೇಕಂತಲ್ಲಿ ಅವರಲ್ಲಿ ಎಲ್ಲ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಮಾಡ್ಕೋತೇನೆ.
ओम नमो नारायण नमः शिवाय, भारत माता की जय। बागलकोट जिला में इलकल तालुक में अतिरुद्र महायज्ञ का आयोजन हो रहा है। इस आयोजन में समस्त प्रकार के लोग भाग ले सकते हैं। किसी प्रकार का इसमें कोई किसी जात का, किसी प्रकार का मजहब का, किसी प्रकार का कोई व्यक्ति विशेष का ये आयोजन नहीं है। यह आयोजन संपूर्ण विश्व कल्याण के लिए किया जा रहा है। इस आयोजन के अंदर जिस व्यक्ति के जीवन में पुत्र नहीं है, जिस व्यक्ति के जीवन में अनेकों प्रकार की समस्याएं चल रही है, कष्ट चल रहा है, वो व्यक्ति आकर के यहाँ 8 दिन यज्ञ में बैठ सकते हैं। और जो भी अपेक्षा रखता हो बैठने का, वो कहीं से भी हो, कोई भी हो, यहाँ पर आकर के अपना आईडी कार्ड, अपना नाम दे करके यज्ञ में भाग ले सकता है। ओम नमो नारायण, ओम नमः शिवाय, भारत माता की जय। ಅವ್ರು ಫಸ್ಟ್ ದಿವ್ಸ ಬರಕ್ಕಾಗಿಲ್ಲ, ಎರಡನೇ ದಿವ್ಸ ಬಂದನ ಅವ್ರು ಪ್ರದರ್ಶನಿ ಮಾಡ್ಬೇಕು. ಏನ್ ಮಾಡ್ಬೇಕಾ? ಪ್ರದರ್ಶನಿ, 10 ಪ್ರದರ್ಶನಿ, 11 ಪ್ರದರ್ಶನಿ, 5 ಪ್ರದರ್ಶನಿ. ಯಾರಿಗೆ ಕಾಲು ಆರಾಮಿಲ್ಲ, ಯಾರಿಗೆ ಆರೋಗ್ಯ ಆರಾಮಿಲ್ಲ, ಯಾರಿಗೆ ಶುಗರ್ ಐತೆ, BP ಐತೆ, ಯಾರಿಗೆ ಕ್ಯಾನ್ಸರ್ ಐತೆ, ಯಾರು ಲಕ್ವಾ ಪೇಷಂಟ್ ಇದನ್ನ ಅವ್ರು ಬಂದು ಪ್ರದರ್ಶನಿ ಮಾಡ್ಬೇಕು. ಏನ್ ಮಾಡ್ಬೇಕಾ?
ಪ್ರದರ್ಶನ.
ಪ್ರದರ್ಶನಿ ಮಾಡ್ಬೇಕು. ಆ ಪ್ರದರ್ಶನಿ ಮಾಡ್ತಾನ ಅದೇ ಲಾಭ ಸಿಗತ್ತೆ, ಯಾರಿಗೆ ಯಜ್ಞಕ್ಕೆ ಕುಂದರ್ತನ ಅದೇ ಲಾಭ ಸಿಗತ್ತೆ. ಎಲ್ಲರಿಗೆ ಆಸೆ ಇರ್ತ, ನಾವು ಯಜ್ಞಕ್ಕೆ ಕುಂದರ್ಬೇಕ. ಯಾರಿಗೆ ಆಸೆ ಐತೆ ಅವ್ರು ಬಂದ್ ಕುಂದ್ರಕ ಈಗ ಅವಕಾಶ ಐತೆ, ಬಂದ್ ಕುಂದರ್ಬೇಕ. ಕುಂದ್ರಕ ಬರಲ್ಲ.
ಯಾರಿಗೇನು ಕುಂದಿರ್ಸ್ಬೇಕು ಹೇಳ್ರಿ.
ಆಮೇಲೆ ಇದು ಪೂಜಾ, ಭಾರಿ ಪೂಜಾ ಸಾಮಾನ್ 40 ಲಕ್ಷ ಖರ್ಚೆ. ಸ್ವಲ್ಪ ಕಮಿಟಿಗೆ ಸಹಾಯ ಮಾಡ್ಬೇಕಿಲ್ಲ ಜನ.
ಪೂಜಾ ಸಾಮಾನ್ದು 40 ಲಕ್ಷ ರೂಪಾಯಿ ಖರ್ಚೈತಿ ಅವು ಸಾಮಾನ್ದು. ಮತ್ತೆ ಈಗ ಇತರೆ ಖರ್ಚು, ಇತರೆ ಅಲ್ಲ.
ಬರೀ ಯಜ್ಞ ಕುಂಡ್, ಇದು ಯಜ್ಞ ಸಾಲ ಮಾಡಕ್ 10 ಲಕ್ಷ.
9 ದಿವಸ ಪೂಜಾ ಸಾಮಾನು 40 ಲಕ್ಷ ರೂಪಾಯಿ.
ಬಡ ಎಕ್ಸ್ಪೆನ್ಸಿವ್.
10 ಕ್ವಿಂಟಲ್ ಎಳ್ಳು, 10 ಕ್ವಿಂಟಲ್ ತುಪ್ಪ, 10 ಕ್ವಿಂಟಲ್ ಬಿಳಿ ಎಳ್ಳು, ಕರಿ ಎಳ್ಳು, 10 ಕ್ವಿಂಟಲ್, 10 ಕ್ವಿಂಟಲ್ ಅಕ್ಕಿ.
1000 प्रकार के औषधि हिमालय से लाए जा रहे हैं, उस औषधि से यज्ञ होगा।
1000 ಔಷಧಿ ರೂಪದಾಗ ಈಗೇನು ಯಜ್ಞಕ್ಕೆ ಬೇಕಾಗ್ತಾವ, ಯಜ್ಞಕ್ಕೆ ಏನು ಬೇಕಾಗ್ತಾವ ಅಲ್ಲೇ ಹಿಮಾಲಯದ ತರ್ಸಕತ್ತಾವ.